ಸಾಮಾನ್ಯ ಎಲ್ಲರೂ ತೆರವುಗೊಳಿಸವ್ರೆ, ಪ್ರತಿಯೊಬ್ಬರು ತೆರವುಗೊಳಿಸವ್ರೆ.
ಅಲ್ಲಿ ಅಲ್ಲಿ ಹೋಗು, ಅಲ್ಲಿ ಮುಂದಗಡೆ ಬಾಯಿನ ತೋರಿಸ್ತೀನಿ.
ಎಲ್ಲಿ?
ಮುಂದಗಡೆ ಬಿಲ್ಡಿಂಗ್ ಹೋಗ್ ಬಾ, ತೋರಿಸ್ತೀನಿ. ಅವ್ರು ಚರಂಡಿ ಮೇಲೆ ಇರೋದ ಇದನ್ನ ಒಡ್ಸಾಕು ಸಜ್ಜನ. ಸಜ್ಜೆ ಒಡ್ಸಾಕ್ ಬಾರೆ, ನೀನು ಕಣ್ ಕಾಣುತ್ತೆ ನೋಡು.
ಆಯ್ತು, ಶೀಲ ತಕ್ಷಣ, ಶೀಲ ತಕ್ಷಣ.
ಅವೆಲ್ಲ ತೆಗಿಸ್ತೀನಿ ಬಿಡು ಮತ್ತೆ. ಸುಮ್ಮನೆ ನಾನು ತೆಗಿಸ್ತೀನಿ. ಒಡ್ಸಾಕು.
ಸಾರ್ವಜನಿಕರಣ ಎಲ್ಲ ಕೇಳಬೇಕು.
ಅವೆಲ್ಲ ನೀವು ಮಾತಾಡಂಗಿಲ್ಲ, ಕೇಳಂಗಿಲ್ಲ ಅಂತ ನೀವು ಮಾತಾಡಂಗಿಲ್ಲ.
ನೀವು ಮಾತಾಡಂಗಿಲ್ಲ.
ನೀನ್ ಯಾರು ಕೇಳಕ್ಕೆ? ನೀನ್ ಯಾರು ಕೇಳಕ್ಕೆ? ನೀನ್ ಯಾರು ಕೇಳಕ್ಕೆ?
ಇಲ್ಲಿ ವ್ಯಾಪಾರಕ್ಕೆ ರೋಡು ನಡೀತೈತೆ, ಹಾಲ್ ಹಾಲ್ ಬರ್ತೈತೆ, ಒಳಗಡೆ ಇದೈತೆ. ಇಲ್ಲಿ ಜನಗಳಿಗೋಸ್ಕರ ನಾವು ಸ್ವಂತ ಮಾಡಿ ಮಾಡ್ಕೊಂಡಿರೋದು.
ಅಂಗಡಿ ಇಟ್ಟಿಲ್ಲ ಅಥವಾ ಬ್ಯಾನರ್ ಕಟ್ಟಿಲ್ಲ ಅಥವಾ ಏನಾದ್ರು
ಏನು ಇಲ್ಲಿ ಏನಾದ್ರು ಹಾಕಿದ್ರೆ
ಜನ ಓಡಾಡಕ್ ಮಾಡ್ಕೊಂಡು
ನೀನು ಕರೆಕ್ಟಾಗಿ ಪರಿಸರ ಇಂಜಿನಿಯರ್ ಆಗಿದ್ರೆ ಎಲ್ಲದಕ್ಕೂ ಮಾಡಿಸ್ಬೇಕು ಇವನ್ನ ಲೆಕ್ಕ. ಬಟ್
ಸಮಸ್ಯೆ ಇದೆನಾ?
ಏನಾಗೈತ್ರಿ?
ಅಣ್ಣ, ಗಾಡಿ ತಂದು ನಿಲ್ಲಿಸ್ತಾರೆ.
ಓಡಾಡಕ್ಕೆ ತೊಂದ್ರೆ ಇಲ್ಲಿ. ನೀವು ಇವತ್ತು ಮಾಡ್ತಾ ಇರೋದಕ್ಕೆ ಅಲ್ಲಿ ಯಾರನ್ನು ಓಡಾಡಕ್ ಬಿಟ್ರೆ ನಿಮ್ಗೇನು ಅಳಿಕೆ, ನಿಮ್ಗೆ ನೀವು ಕೇಳಿದ್ದು ಶಿಕ್ಷಣ ತಗೋತೀವಿ. ನೀವು ಕೆಲಸ ಮಾಡ್ತಾ ಇರೋದು ಅರ್ಧ ಅರ್ಧ ಅಡಿ ಮೆಟ್ಲು ಹೊಡಿತಾ ಇದ್ದೀರಿ ಅಲ್ಲಿ. ಅಲ್ಲಿ ಯಾವ ಟ್ರಾಫಿಕ್ ಜಾಮ್ ಆಯ್ತದೆ ಅಲ್ಲಿ? ಅವ್ರ ಅಂಗಡಿ ಮುಂದೆ ಟ್ರಾಫಿಕ್ ಜಾಮ್ ಆಯ್ತದೆ.
ನಮ್ಮ ಆಸ್ತಿ ಇರೋದೇನಿದೆ?
ಯಾವುದು ನಿಮ್ಮ ಆಸ್ತಿ ಕ್ಲಿಯರ್ ಮಾಡ್ಕೊಳ್ಳಿ. ಹಾಕ್ಬೇಕಾದ್ರೆ ಏನ್ ಮಾಡ್ತೀರಿ? ಹಾಕ್ಬೇಕಾದ್ರೆ ಏನ್ ಮಾಡ್ತೀರಿ? ಒಂದು ಹೇಳಬೇಕಾದ್ರು
ಹಾಕ್ಬಾರ್ದು.
ಇಲ್ಲ ಇಲ್ಲಿ ಏನಪ್ಪ ನೀನೊಬ್ಬ ಪರಿಸರ ಇಂಜಿನಿಯರ್ ಆಗೋದು ಕಿತ್ತಾಕ್ತೀನಿ ಅಂತೀಯಲ್ಲ, ಹಾಕ್ಪ.
ನಾನು ಕೇಳ್ತಾ
ಯಾರು ಕೇಳಿದ್ರೆ ನೀನು ಆನ್ಸರ್ ಕೊಡ್ಬೇಕು. ನೀನು ಪರಿಸರದ್ದು ಅದು ಮರಕ್ಕೆ ಕಟ್ಟೆ ಕಟ್ಟಿ ಎಲ್ಲ ಮರಕ್ಕೂ ಕಟ್ಟಿಸ್ಬೇಕು. ನೀನು ಪರಿಸರ ಇಂಜಿನಿಯರ್ ಆಗಿರೋದು ಪ್ರತಿಯೊಂದು ಮರಕ್ಕೂ ಕಳೆ ಕಟ್ಟಿಸಿ ಕುಣಿಗಲ್ಲು ಕಳೆ ಕಟ್ಟಂಗ್ ಮಾಡ್ಬೇಕು. ಯಾವ್ದ ಬೇಡ ಬಿಡು. ಏನಾಗೈತದು?
ನಾವು ತೊಂದರೆ
ಯಾರು ತೊಂದರೆ ಕೊಡ್ತಾರೆ? ಯಾರು ತೊಂದರೆ ಕೊಡ್ತಾರೆ? ನೀನು ಅಕ್ವೈರ್ ಮಾಡ್ಕೊಂಡಿದ್ರೆ ಮಾಡ್ಕೊಂಡು ಹೋಗು. ಇದು ಸಾರ್ವಜನಿಕರಿಗೆ ಅನುಕೂಲ ಮಾಡ್ಕೊಡಕ್ ಬಂದಿದ್ದೀವಿ.
ವೆಹಿಕಲ್ ಬಂದು ನಿಂತ್ಕೊಳ್ಳುತ್ತೆ. ಜನ ಹೇಗೆ ಓಡಾಡ್ಬೇಕು?
ಜನ ಓಡಾಡಕ್ಕೆ ಅಂತ ಮಾಡಿದ್ದೀವಿ, ನೀವು ಅದಕ್ಕೆ ಕಿತ್ತಾಕೋದು.
ಯಾರು ವ್ಯಾಪಾರ ಮಾಡಲ್ಲ, ಏನಿಲ್ಲ.
ಮ್ಯಾನುವಲ್ ಅದು ಸರಿ ಮಾಡ್ತೀಯ, ಅದನ್ನ ಕಿತ್ತಾಕ್ಬಿಟ್ಟದನ್ನ. ಅದು ನೀವು ಮಾಡೋ ಕೆಲಸ ನಾವು ಮಾಡಿದ್ದೀವಿ ಇಲ್ಲಿ.
ಚೇಂಬರ್ ಗುಂಡಿ ಬಿದ್ದಿದೆ.
ಗುಂಡಿ ಬಿದ್ದಿರೋದ್ನ ನಾವು ತೆಗ್ದಿದ್ದೀವಿ, ಕಿತ್ತಾಕು. ತೋರಿಸ್ತೀನಿ ಅಲ್ಲಿ. ಅದನ್ನ ಸರಿ ಮಾಡಿದ್ದೀವಿ. ನೀವು ಮಾಡೋ ಕೆಲಸ ನಾವು ಮಾಡಿದ್ದೀವಿ, ಅದಕ್ಕೆ ಕಿತ್ತಾಕಕ್ ಬಂದಿದ್ದೀವಿ.
ಪ್ಲಾಟ್ಫಾರ್ಮ್ ಇದು, ಓಡಾಡಕ್ ಮಾಡ್ಕೊಂಡು.
ಯಾರೋ ಹೇಳ್ತಾರೆ. ಹೌದು, ಹೋಗ್ಬಿಟ್ರೆ?
ಇದೆ ನಾವು.
ಹಾ?
ಸುಮ್ನೆ ಮಾಡಿದೀವ ಇಲ್ಲಿ?
ಇಲ್ಲಿ ಮಾಡ್ತಾ ಇರೋದು ನಾವು ಸಾರ್ವಜನಿಕರಿಗೆ ಅನುಕೂಲ ಆಗ್ಲಿ ಅಂತ ಮಾಡಿರೋದು ಇದು.
ಇದು ಅನುಕೂಲ ಪ್ರಶ್ನೆ ನಾವು ಮಾಡಿರೋದು ಇಲ್ಲಿ.
ನಾವು ನೀರ್ ಇಕ್ತೀವಿ ಸರ್, ನೀವ್ ಇಕ್ತೀರಾ ನೀರು?
ಮರ,
ನೀರ್ ಕೊಡ್ತೀವಿ, ನೀವ್ ಕೊಡ್ತೀರಾ?
ಮರ ಸಮೇತ ಕಟ್ ಮಾಡೋಗಿರೋ ಮಾಡು.
ಕುಡಿಯಕ್ ನೀರ್ ವ್ಯವಸ್ಥೆ ಮಾಡ್ತೀವಿ, ಎಲ್ಲ ಮಾಡ್ತೀವಿ, ನೀವ್ ಮಾಡ್ತೀರಾ ಕಡೆ?
ಕುಡಿಯೋ ನೀರ್ ಇಕ್ತೀವಿ, ನೀವ್ ಇಕ್ತಿದ್ದೀರಿ. ಮುನ್ಸಿಪಲ್ ಇಂದ ಎಲ್ಲಾರು ಕುಡಿಯೋಕ್ ನೀರ್ ಇಕ್ಕಿದ್ದೀರಲ್ರಿ?
ಚೇರ್ ಇಕ್ಕಿದ್ದೀರಾ ಎಲ್ಲ?
ನಾವು ಎಲ್ಲ
ಸಾರ್ವಜನಿಕರು ಕುತ್ಕೊಳ್ಳೋಕೆ ಚೇರ್ ವ್ಯವಸ್ಥೆ ಇದೆಯಾ?
ಬಿಸ್ಲಲ್ಲಿ ಕೇಳ್ರಿ ಇಲ್ಲಿ.
ಸರ್, ಪಬ್ಲಿಕ್ ಎಲ್ಲ ವ್ಯವಸ್ಥೆ ಮಾಡ್ಬೇಕು ನೀವು.
ನಾಳೆ ಬೆಳಗ್ಗೆ ಬಂದು ನೋಡು, ಅಲ್ಲಿ ಈ ವಯಸ್ಸಾದವ್ರು ಎಷ್ಟು ಜನ ಬಂದು ಕೂತಿರ್ತಾರೆ ಅಂತ.
ಎಲ್ಲಿ ಎಲ್ಲಿ ಕುತ್ಕೋತಾರ ಅವರು?
ಎಲ್ಲಿ ಜಾಗ ಮಾಡಿದೀರಿ ನೀವು?
ಕುತ್ಕೊಳ್ಳೋಕ್ ಜಾಗ ಮಾಡಿದೀವಿ ಅಷ್ಟೇ, ನಾವ್ ಯಾರು ವ್ಯಾಪಾರ ಮಾಡಲ್ಲ ಇಲ್ಲಿ.
ನಡ್ಸಕ್ ಗೊತ್ತಾಯ್ತಾ ಮುನ್ಸಿಪಾಲ್ಟಿ?
ಸ್ವಂತ ದುಡ್ಡು ನಮ್ಗೇನು ದೊರಕಿದೆ ಸರ್ ಖರ್ಚು ಮಾಡಕ್ ಸ್ವಂತ ದುಡ್ಡಲ್ಲಿ?
ಹೋಗ್ಲಿ.